ನಮ್ಮೂರ ಜಾತ್ರೆಗೆ ನೀ ಹೊಂಟಿದಿ ಮಂದ್ಯಾಗ, ನಮ್ಮೂರ ಜಾತ್ರೆಗೆ ನೀ ಹೊಂಟಿದಿ ಮಂದ್ಯಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ನಮ್ಮೂರ ಜಾತ್ರೆಗೆ ನೀ ಹೊಂಟಿದಿ ಮಂದ್ಯಾಗ.
ಇದೇನ್ ನೌಕರಿಪ್ಪ ನಮ್ ಕೆ ಬಿ ನೌಕರಿ ಅಂತನ್ನ. ಒಂದ್ ದಿನಕ್ಕೆ ಎಂಟು ತಾಸು ಡ್ಯೂಟಿ ಮಾಡಿ ತಣ್ಣಗ ಮನ್ಯಾಗ ಮಲ್ಕೋಬೇಕಂದ್ರ ಈ ಪಾಟೀಲರ್ ಕಾಟ ಹೆಚ್ಚಾಗೈತಿ ನಮಗ. ಏನ್ ಮಾಡುದ್ರಿ? ತಮ್ಮ ಪಂಚಾಯತಿ ಮೀಟಿಂಗ್ ಪಂಚಾಯತಿಯಾಗ ಇಟ್ಕೋದು ಬೆಟ್ಟ ಅಲ್ರಿ. ಗೋಕಾಕ್ ಗ್ರೀನ್ ಕೋಟ್ನ ಇಟ್ಕೊಂಡ್ ಕೂತಾರ. ಗ್ರೀನ್ ಕಾಕ್ ಏನ್ ಮಾಡೋದೈತಿರಿಪ್ಪ ನಮ್ ನೌಕರಿ ಅಂತನ್ನ. ಹಂಗ ಅವ್ರು ಹೇಳ್ದಂಗ ಮಾಡ್ಕೋತ ಹೋಗ್ಬಿಡುದ್ರಿ ನಮ್ಮ ಮನಿ ಕಡೆ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ. ಏ ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಸಿಗಬರ್ತ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ,
ನೋಡಿ ನಕ್ಕಿಯಾಗ
ಅಪ್ಪಳಿಸಿ ನಿನಗಾಗ ಅಪ್ಪಳಿಸಿ ನಿನಗೀಗ ಮುಳಗಿಸಿ ಬಿಡತನ ನೀರಾಗ.
ನಿನಗಾಗ. ಛೇ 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 ಛೇ, ಏನ್ ಅಂತೀನ್ರಿ ಗ್ರೀನ್ ಕೋಟ್ ಏನ್ ಅಂತೀನ್ರಿ? ಎತ್ ನೋಡಿದ್ರು ಜಾಗ್ ಜಾಗ್ ಹೊಳಿತೈತ್ರಿ, ಜಾಗ್ ಜಾಗ್ ಹೊಳಿತೈತೆ. ಒಳಗ್ ಹೋಗಿ ನೋಡ್ಬೇಕ್ರಿ, ಅವ್ನ ಅವ್ನ ಗಾರ್ಡನ್ ಐತ್ರಿ, ಗಾರ್ಡನ ಎಲ್ಲ ಐತ್ರಿ. ಆದ್ರ ನಳಾನ ಬಂದಾಗೈತ್ರಿ, ನಳಾನ ಬಂದಾಗೈತೆ.
ಅದಕ್ಕಲ್ಲೇ ಇಲ್ಲಿ ಕರ್ದಾರ್ಲಿ, ಅದಕ್ಕ ನೀನ್ ಇಲ್ಲಿ ಕರ್ದಾರ ನಳ ಜೋಡ್ಸಾಕನ.
ನಿನ್ಯಾದ ಕಳ್ಸ್ಯಾರ ಲೇಪ್ಪ, ನಿನ್ಯಾದ ಕಳ್ಸ್ಯಾರ.
ಏ ನಂದೇನು ಬಿಡಲೆ, ಈ ಕಂಬದಿಂದ ಆ ಕಂಬಕ, ಆ ಕಂಬದಿಂದ ಈ ಕಂಬಕ ಒಂದ್ ಲೈನ್ ಟಚ್ ಕೊಟ್ನಿ ಮುಗಿತ್ ಮಗನ ನನ್ನ ಡ್ಯೂಟಿ.
ನಂದು ಹಂಗಲೇ, ನಂದು ಹಂಗ.
ಹಂಗಾದ್ರ
ಬಂದಾದ ನಳ ಸೊಂಡಿ ಕಿಳಿದು ಒಂದ್ ಹೊಸ ಸೊಂಡಿ ತಂದು ಜೋಡಿಸಿ ಬಿಟ್ಟು ಬಾರ್ಲೇಪ ಅಂತ ಕಳ್ಸ್ಯಾರ ಲೇ, ಬಿಟ್ಟು ಬಾರ್ಲೇ ಅಂತ ಕಳ್ಸ್ಯಾರ.
ಹಂಗಾದ್ರ ನಾನ ಲೈನ್ ಹೇಳ್ತೀನಿ ತಮ್ಮ, ನೀ ನನ್ ಬಗ್ಗೆ ನಳ ಜೋಡ್ಸ್.
ಹಾ ಆಯ್ತು. ಹಾ ಬಾ, ಮೀಟಿಂಗ್ ಟೈಮ್ ಆತು, ನಮ್ ಸಾಯಿ ಬರ್ತಾವನ, ಕೆಲಸ ಮಾಡಿ ನಿಲ್ಲೋಣ.
ಅಲ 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 ಅಲ, ಎರಡು ಇಲ್ಲೇ ನಿಂತವಲ್ಲ. ತಳ್ಳ ತಳ್ಳ ಹೊಳ್ಳಿತಾವ ಗಲ್ಲ, ಗಲ್ಲ ನೋಡಿ ಆತೇನು ಪೆಲ್ಲ. ತಳ್ಳ ತಳ್ಳ ಹೊಳ್ಳಿತಾವ ಗಲ್ಲ, ಗಲ್ಲ ನೋಡಿ ಆತೇನು ಪೆಲ್ಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿ ಆತೇನು ನಾ ಪೆಲ್ಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿ ಆತೇನು ನಾ ಪೆಲ್ಲ.
ಗಪ್ಪ ಗಪ್ಪ ಕಡಿಲಿನ ಕಲ್ಲ ನಮ್ಮ ಊರಾಗ ನಿನ್ನ ಮಲ ಇಲ್ಲ. ಗಪ್ಪ ಗಪ್ಪ ಕಡಿಲಿನ ಕಲ್ಲ ನಮ್ಮ ಊರಾಗ ನಿನ್ನ ಮಲ ಇಲ್ಲ. ಮಿರಿ ಮಿರಿ ಮಿಂಚುತ್ತಾವ ನಿನ್ನಗಲ್ಲ, ಎದಿನ್ಯಾಗ ನಿಲ್ಲವತ್ತ ಒಟ್ಟವಿಲ್ಲ. ಮಿರಿ ಮಿರಿ ಮಿಂಚುತ್ತಾವ ನಿನ್ನಗಲ್ಲ, ಎದಿನ್ಯಾಗ ನಿಲ್ಲವತ್ತ ಒಟ್ಟವಿಲ್ಲ.
ಗಪ್ಪ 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 ಕಡಿಲೆ ನಂಗಲ್ಲ, ನಮ್ಮ ಊರಾಗ ನಿನ್ನ ಮಾಲ ಇಲ್ಲ.
ಏನಪ್ಪಾ ಪಂಚಾಯತಿ ಪಂಡಿತ್ರ, ಒಬ್ಬನೋದ್ರ ಕಂಬ ತೆಕ್ಕಿ ಬಿಡ್ತಾನ, ನೀನು ನಾ ತೆಕ್ಕಿ ಬಿಡ್ದ, ಯಾಕಂತ ಗೊತ್ತಲ್ಲ. ಏನ್ ನಿಮ್ಮಿಬ್ಬರು ಹಕ್ಕಿಕತ್ತಾರ?
ಬೈಕಿದ್ರ ಬಾಯಿಗೆ ಬರ್ತೈತಿ ಮಲ್ಲು, ಬಾಯಿಗೆ ಬರ್ತೈತಿ. ನೀ ಯಾಕೆ ಬಂದಿಲ್ಲಿ ಬಾರ್ ಕಡೆ?
ಏನು?
ಅಲ್ಲ, ಇಲ್ಲಿ ಎಲ್ಲಾರು ಕುಡುಕ್ರದಾರ, ಅವ್ರ ಕೈಯ ನೀ ಸಿಕ್ಕಂದ್ರ ಎಲ್ಲಾರು ಕುಡು ಬಹು ಕನಿಸ್ರಂದ್ರ ಏನ್ ಮಾಡಕ್ಕಿ? ಇಲ್ಯಾಕೆ ಬಂದೆ? ಇಂದಾರು ಜನ ಇಬ್ಬರು ಕೂಡಿ ಕೊಬ್ಬರಿ ಎಣ್ಣೆ ಹಚ್ಚ ಹೊಯ್ಕೋದಾಗಿತ್ತ.
ಇಲ್ಲ,
ಅದಕ್ಕ ಈ ಕಡೆ ಬರಾಕ್ ಹೋಗ್ಬೇಡ ರಾತ್ರಿ ಅದು. ನೀ
ಅಯ್ಯೋ, ನಾ ಯಾಕೆ ಬಂದೇನು ಗೊತ್ತ ನಮ್ಮವ? ನಮ್ಮಪ್ಪ ಚಸ್ಮಾ ಮನ್ಯಾಗ ಬಿಟ್ಟು ಬಂದಿದ್ದ, ಪಾಟೀಲ್ ಗೂಡೇನ ಇಲ್ಲೇ ಮೀಟಿಂಗ್ ಐತೆ ಅಂತ ಅದನ್ನ ಕೊಡಾಕಂತ ಬಂದಿದ್ದ ನಾನೀಗ.
ಒಳಗ್ ಹುಡುಕ್ಯಾಡದ ನೋಡ್, ಬಾರಿನ ಹುಡುಕ್ಯಾಡ ಕೊಟ್ಟ ಬಾ
ಬರು ಬರುದು ಬಂದಿ ಭಾಳ ಚಲೋ ಆತ ಹುಡುಗಿ, ಭಾಳ ಚಲೋ ಆತ. ಈ ಗಾರ್ಡನ್ದಾಗ ಮದುವೆ ಆಗದ ಹುಡುಗಿ ಗಾರ್ಡನ್ದಾಗ ಒಮ್ಮೆ ಬಂದ್ರ ಅವಳ ಮನಸ್ಸು ಚೇಂಜ್ ಆಕೈತೆ, ಮನಸ್ಸು ಚೇಂಜ್ ಆಕೈತೆ.
ಏನ್ ಹೇಳಾಕತ್ತಿ ನೀನು? ಇಲ್ಲೇನ ಐತೆ ಅಂತದ್ದು ಗೊತ್ತಾಗೋಲ್ಲ ನನಗ, ಎಲ್ಲ ಸುತ್ತು ಕಡೆ ನೋಡಾಕತ್ತಿ ನಾನು.
ಮಲ್ಲು. ಅಲ್ಲಿ ನೋಡು, ಅಲ್ಲಿ ಆ ಕಳ್ಳ ಕೃಷ್ಣನ ಚಿತ್ರ ನೋಡಿ ಹೆಂಗೈತೆ ಅಲ್ಲಿ.
ಎಲ್ಲಿ?
ಆ ನಾ ಪಾಪ ಹೆಣ್ಣು ಹುಡುಗರ ಸೀರಿ ಕಳದ್ ಇಟ್ಟ ಆ ಕೊಳದಾಗ ಜಳಕ ಮಾಡತ್ತಾರ. ಆ ಸೀರಿ ತುಡು ಮಾಡ್ಕೊಂಡ್ ಆ ಗಿಡದಾಗ ಕೂತ್ ಹೆಂಗ್ ಕಳಲ್ ಊದಾತನ ಕೃಷ್ಣ. ಅಲ್ಲ, ಅವಂಗ ಹದಿನಾರು ಸಾವಿರ ಹೆಂಡ್ರದಾರ. ಆ ನಾಲ್ಕು ಮಂದಿದು ಬೇಕಾತಾನ. ಮತ್ತ ನಿನ್ನ ಹಿಡ್ಕೊಂಡ್ ಬಾವು ಕಣಿಸಾನು. ಒಟ್ಟ ಅವ್ನ ಸಿನಕ್ ಹೋಗ್ಬೇಡ ಹುಡುಗಿ.
ಹೌದ್, ಅವ ಬಾವು ಕಣ್ಸತ್ತ ನಾ ಮಕ್ಕೊಂಡಿರ್ತೇನೆ, ನಾವು ಬಾವು ಕಣ್ಸಕ್ ಬಾ, ನಾ ಪುಸ್ತಕ ಅನ್ನಿಸ್ತೇನೆ ನಾನು.
ಯಾರಿಗ್ ಗೊತ್ತ ಈಗ? ಅಲ್ಲ, ಯಾವಾಗಿಂದ ನೋಡತ್ತಾನ ಒಮ್ಮ್ಯಾರ ಬಾವು ಕಣಸಲ, ಬರೀ ಸಾಯುದ
ಏ ಏ ಏ
ಅನಸಲಮ ಚಾಲೂ ಮಾಡಲ್ಲ.
ಆತ.
ಏ
ಅಯ್ಯೋ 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 ಶ್ರೀ ಕೃಷ್ಣ ಕೃಷ್ಣ ಕೃಷ್ಣ, ಮುಂದವ್ರ ಗತಿ.
ಏ ಏ ಅಲ್ಲೇ ನೋಡ್ತ್ಯಾ, ಇಲ್ಲಿ ನೋಡ, ಇಲ್ಲಿ ರೈತಿ ಮಣ್ಮತ್ತರ ಇಬ್ರು ಅಗ್ಸ್ಯಾಗ ನಿತ್ತ ಅಪ್ಪ ಹಂಗ ಹಂಗ ಮಾಡತ್ತಾರ.
ಆ ದೇವತೆಗಳು ನರ್ತಿಸುವುದಿಲ್ಲವೇ?
ಅವರು ನಾಟ್ಯ ಪ್ರಿಯಗಳು.
ಅಲ್ಲೇ ನೋಡ್ತ್ಯಾ, ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ, ಇಲ್ಲೇ ಶಿವ ಪಾರ್ವತಿಯರ ಹೆಂಗ ಕ್ಲಬ್ ಡ್ಯಾನ್ಸ್ ಮಾಡತ್ತಾರ ಅವ್ರನ್ನಾರ ನೋಡಿ ನಾಚ ಜಾರ ಸ್ವಾಮಿ ನೋಡೋಣ ಕಾಮಂಗ ನಾಲ್ಕು ಹುಡುಗರು ಎದ್ದು ಕುಣಿವಂಗ.
ಹೌದಲ್ಲ, ಎಂತ ಚಂದ ನರ್ತಿಸಾಕತ್ತಾರಲ್ಲೋ ನನ್ನ ಹುಲಿಯ.
ಏನ ಚಂದ ಐತಿ ನಿನ್ನ ಮೈಗುಣ, ಹಿಡಿ ಹಚ್ಚಿ ಮೈ ತೊಳೆದೆನ, ಸೌಂದರ್ಯದಾಗ ನೀ ಬೆಂಕಿನ, ಸದ ಹೊಡಿತಿ ಬಾರಿ ನನ್ನ ಸರದಿನ, ಹುಡುಗರು ತಿರುಳಿ ನೀ ಕರೆದೇನ.
ನಿನ್ನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದಿನ. ನಿನ್ನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ಅದ ಹಡಿತಿ ಬಾರಿಗಡ ಸರಕಿನ, ಹುಡುಗರು ತಿರುಗಿ ಕಳೆದೆ. ಇನ ಚಂದ ಇನ ನೈಸ ಇನ ಸುಪರ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದರೆ. ಹಸರ ನಿನ್ನ ಮುಚ್ಚುಕೊಂಡ ನಿನ್ನ ಮಾಡು ನಿನ್ನ ಮನಸದಾರ, ಕರಿ ನಿಮ್ಮೌನ ತಡೆಯ ಕೈನ ಗೆಳತಿನ ಕನ್ಯಾದಾರ. ಹೌದ ಹಸರ ನಿನ್ನ ಮುಚ್ಚುಕೊಂಡ ನಿನ್ನ ಮಾಡು ನಿನ್ನ ಮನಸದಾರ, ಕರಿ ನಿಮ್ಮೌನ ತಡೆಯ ಕೈನ ಗೆಳತಿನ ಕನ್ಯಾದಾರ. ಫೆಬ್ರವರಿ ಹದಿನಾಲ್ಕು ಎಲ್ಲಿದ್ರ ಬರಬೇಕು ಲವ್ವಲಸೆ ಮಾಡಲಾಕ. ಏನ ಚಂದ ಏನ ಸುಪರ ಏನ ನೈಸ ಐತಿ ನಿನ್ನ ಮೈಗುಣ, ನಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಲಾ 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 ಲಾ.
ಬಾ, ಮೊದ್ಲ ನಮ್ಮ ಅಪ್ಪಗ ಚಸ್ಮಾ ಕೊಟ್ಟು ಬರ್ಬೇಕು ಹೋಲೆ.
ಹಾ, ಪಟ್ನ ಪಟ್ನ ಬರ, ನಾವ್ ಹಿಂಗ ಹಾಕಿ ಬರ್ತೀವಿ.
ಶಶಿಧರ, ನಾವು ಕೊಂಡ ಅಂದುಕೊಂಡಂತೆ ನಮ್ಮ ಕೆಲಸ ಕಾರ್ಯಗಳೆಲ್ಲ ಸುಲಭವಾಗಿ ನೆರವೇರಲು ಹತ್ತಿದವೆ.
ಗೌಡ್ರೆ, ನೀವು ಈ ಮಾಡಿದ ಸಾಹಸ ಕಾರ್ಯಕ್ಕೆ ಎಷ್ಟು thanks ಹೇಳಿದ್ರು ಕಡಿಮೆನೆ.
ಹೌದು ದಣಿ, ಹೌದು. ಹೇಳಿ ಕೇಳಿ ನಿಮಗೆ ವೈರಿ ಆಗಿರುವ ಆ ಶಿವರಾಜ್ಗೆ ನಿಮ್ಮ ಮನೆಯವರಿಂದಲೇ ವಿಷ ಬೆರೆಸಿದ ಹಾಲನ್ನು ಕುಡಿಸಿದ್ದೀರಿ. ಅಂದರೆ ನಿಮ್ಮ ಸಾಹಸ ಚಮತ್ಕಾರಕ್ಕೆ ಬೆಲೆ ಕಟ್ಟಲು ಸಾಧ್ಯವೇ?
<laughs> ನಿಮ್ಮ ದರ್ಪಕ್ಕ ಬೆದರಿ ಆ ಶಿವರಾಯ್ ಬೆಂಡಾದ್ರ ನಿಮ್ಮ ದರ್ಪಕ್ಕ ಬೆದರಿ ಆ ಶಿವರಾಯ್ ಬೆಂಡಾದ್ರಿ, ಶಿವನತ್ ನಡ್ದಾಗ್ರಿ. ಆ ನಿಮ್ಮ ಅಣ್ಣನ ಕೃತಿ ಕಂಡ್ರಿ, ಅವ ಕಾಡಿನ ದಾರಿ ಹಿಡಿದ್ರಿ.
ಸಾವು ಬದುಕಿನ ಹೋರಾಟದಲ್ಲಿ ಬಿದ್ದಿರುವ ಶಿವರಾಯ ಆ ವೈರಿ ಸತ್ತನೆಂದರೆ ಈ ಸುತ್ತು ಹತ್ತಳಿಗೆ ಹಳ್ಳಿಯಲ್ಲಿ ನಮ್ಮನ್ನು ತಲೆಯುಟ್ಟಿ ನೋಡುವ ಗಂಡಸು ಯಾವನು ಬದುಕಿ ಉಳಿಯೋದಿಲ್ಲ.
ಗೌಡ್ರೆ, ಒಂದು ವೇಳೆ ಯಾವನಾದರೂ ನಿಮಗೆ ಎದುರಾಗಿ ಪುಡಾರಿಯಾಗಿ ನಿಮ್ಮ ಎದುರು ಬಂದರೆ ಅವನ ಸಾವು ಸಮೀಪ ಬಂದಂತೆ ಎಂದು ತಿಳಿಯಿರಿ.
ಹಾಗೇನಾದರೂ ಈ ದರ್ಪ ಸಾಮ್ರಾಜ್ಯದಲ್ಲಿ ನಮ್ಮ ಪಾಟೀಲರಿಗೆ ಯಾರಾದರೂ ಎದುರಾದರೆ ಅವರನ್ನು ಎಡಮುರಿಗೆ ಬಿಗಿಲಾಕಿ ಕಟ್ಟಾಕಿ ಅವರ ಬಿಸಿ ರಕ್ತದ ನಡುವೆ.
ಗುರುವೇ ಶಂಭೋಲಿಂಗ, ಈ ನಾಡಿಗೆ ನಾವೇ ನಾಲ್ವರು ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಇರುವಾಗ ನಮಗ್ ಯಾರು ಏನ್ ಮಾಡೋರದ್ರಿ?
ಗೌಡ್ರೆ, ಈ ಶಂಭುಲಿಂಗನ ಮಾತು ನೂರಕ್ಕೆ ನೂರು ಸತ್ಯವಾಗಿದೆ. ಯಾಕೆಂದರೆ ಈ ನಮ್ಮ ಇದು ನಿಮಗೆ ನಮ್ಮ ಸಹಾಯವಲ್ಲದೆ ಇಡೀ ನಾಡಿನ ಸಮಸ್ತ ಸಹಾಯ ಜನತೆಯ ಸಹಾಯವು ಸಂಪೂರ್ಣವಿದೆ. ಮನಸ್ಸು ಮಾಡಿದರೆ ನೀವು ಈ ನಾಡಿಗೆ ದೊರೆಯಾಗಬಹುದು.
ಹೌದು ಶಶಿಧರ್, ಹೌದು. ನಿಮ್ಮ ಸಹಾಯ ಸಹಕಾರ ನನ್ನ ದರ್ಪಕ್ಕೆ ಬೆದರಿ ಈ ಪಟ್ಟಣ ಪ್ರಾಧಿಕಾರ ಎಂಬ ಪಟ್ಟ ನನಗೆ ಸಿಕ್ಕಿರುವುದು.
ಆದ್ರೂ ಒಂದ್ ಸಂಶಯ ಐತ್ ನೋಡ್ರಿ ಗೌಡ್ರ.
ಏ ಶಾಂಭುಲಿಂಗ, ಸಂಸಾರ ಎಂಬ ಸಾಗರವನ್ನು ಹರಿಸಬೇಡ ನನ್ನ ಮುಂದೆ. ಸೋಲನ್ನೇರಿದ ಈ ಪಾಟೀಲ ಎಂತ ಜಟಿಲ ಸಮಸ್ಯೆ ಬಂದರು ಎದುರಿಸಲಿಕ್ಕೆ ಗಟ್ಟಿಯಾಗಿದ್ದಾನೆ. ಹುಚ್ಚು ಮಗನಂತೆ ನೀನೇನಾದ್ರೂ ಮಾತಾಡಬೇಡ.
ಹೋಲ್ ಬಿಡ್ರಿ, ಆ ಶಿವರಾಯ್ ಸಾಯ್ಲಿ ಬಕ್ರ ಉಳಿಲಿ, ಆ ಪ್ರಶ್ನೆ ನಮಗಿಲ್ಲ. ಯಾಕಂದ್ರ ಅವೇನು ನಿಮ್ಮ ಮಗ ಅಲ್ಲ, ಆದ್ರೆ ನಿಮ್ಮ ಆಸ್ತಿಗೆ ಹಕ್ಕದಾರನು ಅಲ್ಲ. ಆದ್ರ ನೀವು ಹಿಂಗ ಬಿಟ್ರಿ ಅಂದ್ರೆ ಏನಾರ ಕಡ್ಡಿ ಆಡ್ಸಾಕತ್ತಂದ್ರ
ಏನಾಗುತ್ತೆ ಬೇಗ ಹೇಳು ಶಂಭುಲಿಂಗ, ಬೇಗ ಹೇಳು.
ಏನಾಕತ್ರಿ? ಮಕ್ಕಳಿಲ್ಲದ ಆ ನಿಮ್ಮ ಅಣ್ಣ ಶಂಕರಗೌಡ ಆ ನಿಮ್ಮ ಆಸ್ತಿ ಎಲ್ಲ ಅವನ ಹೆಸರಿಗೆ ಮಾಡಿಬಿಟ್ಟಂದ್ರ ಏನ್ ಮಾಡ್ತೀರಿ ಅಂತೇನ.
ಹೌದು ಹೌದು, ಇದು ಮಹತ್ವದ ಪ್ರಶ್ನೆ. ಹೌದು.
ಹಾಗಂತ ನಾಳೆ ನಿಮ್ಮ ಅಣ್ಣನಿಂದ ಆಸ್ತಿಗೆ ಸೈನ್ ತೆಗೆದುಕೊಳ್ಳಿ.
ಗೌಡ್ರೆ, ಇಲ್ಲ ಅಂದ್ರೆ ಶಿವರಾಯನಿಗೆ ಮನಸ್ಸೋತ ನಿಮ್ಮ ಅಣ್ಣ ಎಲ್ಲ ಆಸ್ತಿನೂ ಅವನ ಹೆಸರಿಗೆ ಬರೆಯಬಹುದು.
ಹೌದು ಶಶಿಧರ್, ಹೌದು. ಸ್ನೇಹಿತರಿದ್ದರೆ ನಿಮ್ಮಂತವರು. ಇದು ಒಳ್ಳೆ ಪ್ರಶ್ನೆ. ಹೌದು, ಈ ಇದು ವತ ಇತಿಹಾಸವೇ ಸರಿ. ಆ ನಮ್ಮ ಅಣ್ಣನನ್ನು ಆಸ್ತಿ ನಮಗೆ ಸಿಗಬೇಕು. ಹೆಸರಿಗೆ ಬಂದು ಬಿಟ್ಟರೆ ಈ ಜಾತ್ರೆ ಶ್ರೀಮಂತ ಭಂಡಾರಕ್ಕೆ ನಾನೇ ಒಡೆಯ.
ನಗ್ತೀರಲ್ರಿ ಗೌಡ್ರ, ನಗ್ತೀರಲ್ಲ. ಆದ್ರ ಆ ಶಿವರಾಯ ಈ ಕುತ್ನ್ಯಾಗ ಉಳದ ಬಂದ್ರ ಈ ನಿಮ್ಮ ಮುಂದೆ ಕೆಲಸಕ್ಕ ಅಡ್ಡಿ ಆದ್ರೆ ಏನು ಮಾಡ್ತೀರಿ ಅಂತನ್ರಿ.
ನಮ್ಮಣ್ಣ ತಮ್ಮರ ಇಬ್ಬರ ಎದುರಿನಲ್ಲಿ ಅವನೇನಾದರೂ ನಡಕ ಬಂದರೆ ಅವನು ಅಡ್ಡಡ್ಡಾಗಿ ಕಡಿದು ಹಾಕಿ ಬಿಡುತ್ತೇನೆ.
ಅಂದೆ ನಿಮ್ಮ ಆಸ್ತಿ ಆದರೆ ಎತ್ತ ಸುತ್ತಲೂ ನೋಡುತ್ತಿರುವ ಈ ನನ್ನ ಕತ್ತೆ ಅವರ ರುಂಡವನ್ನು ತೆಗೆದಾಕುತ್ತದೆ. ನೋಡ್ತಾರೆ.
<laughs> ಎಲ್ಲ ಬರೋಬ್ಬರಿ ಆತ್ ನೋಡ್ರಿ. ಅಲ್ಲೇ ಒಳಗ್ ಹೋಗ್ಯ ಪಾರ್ಟಿ ಮಾಡ್ಕೊಂಡು
ಆಯ್ತು ನೋಡ್ರಿ ಗೌಡ್ರೆ, ಎಲ್ಲರೂ ಒಳಗೆ ಒಳಗೋಗಿ ಮೀಟಿಂಗ್ ಮಾಡೋಣ ನಡ್ರಿ.
<laughs> ನಡೀರಿ ನಡೀರಿ ನಡೀರಿ.
ಬಾಣಿ ಶಶಿಧರ್.
ಹತ್ರಿ ಬೆಂಕಿ ಹತ್ರೋಡ್ರಿ. ಶರಣ ನಾನ ಶಂಭೋಲಿಂಗ ನಾನ ಕಲ್ಲಿ ಕೊಡದ ಒಗದಿನಿ ನಾನ.